ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಕಳೆದ 2 ತಿಂಗಳಿನಿಂದ ಬಾಂಗ್ಲಾದೇಶ ಅಕ್ಷರಶಃ ಬೆಂಕಿಯ ಮೇಲೆಯೇ ನಿಂತಿದೆ. ಮುಷ್ಕರ, ಸಾವು, ನರಳಿಕೆ, ಸರ್ಕಾರದ ಮೇಲಿನ ಆಕ್ರೋಶ ಎಲ್ಲವೂ ಒಟ್ಟಾಗಿ ಬಾಂಗ್ಲಾದೇಶವನ್ನು ಹುರಿದು ಮುಕ್ಕಿವೆ. ಎಲ್ಲೆಂದರಲ್ಲಿ ಬೆಂಕಿ ಹಚ್ಚುವುದು, ಗಲಭೆ ಸೃಷ್ಟಿಸುವುದು, ಕಲ್ಲು ತೂರಾಟ, ಹೀಗೆ ಒಂದಿಲ್ಲೊಂದು ಹಿಂಸಾಚಾರವನ್ನು ಕಳೆದ ಹಲವು ತಿಂಗಳುಗಳಿಂದ ಬಾಂಗ್ಲಾ ಭೂಮಿ ಕಂಡಿದೆ. ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಕ್ಕೆ ನೀಡಲಾಗಿದ್ದ ಮೀಸಲಾತಿ ವಿರೋಧಿಸಿ ಬಾಂಗ್ಲಾದಲ್ಲಿ ದೊಡ್ಡದೊಂದು ಹೋರಾಟ ಶುರುವಾಗಿತ್ತು. ಮುಷ್ಕರಗಳು ಚಾಲ್ತಿಯಲ್ಲಿದ್ದವು. ಹಿಂಸಾಚಾರ ಎಲ್ಲೆ ಮೀರಿತ್ತು. ಅದೆಲ್ಲವೂ ಈಗ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ನೀಡಿ ದೇಶ ಬಿಟ್ಟು ಭಾರತಕ್ಕೆ ಪಲಾಯನ ಮಾಡುವ ಮಟ್ಟಕ್ಕೆ ಬಂದು ನಿಂತಿದೆ. ಒಂದು ಕಡೆ ಶೇಖ್ ಹಸೀನಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ನೀಡಿ ದೇಶ ಬಿಟ್ಟು ಹೊರಡುತ್ತಿದ್ದಂತೆ ಅವರ ಮನೆ ಲೂಟಿಕೋರರಿಗೆ ದೊಡ್ಡ ಸುಪ್ಪತ್ತಿಗೆಯಾಗಿ ಬದಲಾಗಿದೆ. ಹಸೀನಾ ರಾಜೀನಾಮೆ ಬೆನ್ನಲ್ಲಿಯೇ ದೊಣ್ಣೆ, ಹಾರಿಯನ್ನ ಹಿಡಿದುಕೊಂಡು ಮನೆಗೆ ನುಗ್ಗಿದ ಉದ್ರಿಕ್ತ ಗುಂಪು ಹಸೀನಾ ಮನೆಯನ್ನ ಧ್ವಂಸ ಮಾಡುವುದಲ್ಲದೆ ಸೇನೆಯ ಉಪಸ್ಥಿತಿಯಲ್ಲಿಯೇ ಐಷಾರಾಮಿ ವಸ್ತುಗಳನ್ನು ತೆಗೆದುಕೊಂಡು ಓಡಿದ್ದಾರೆ. ಹಸೀನಾ ಬೆಡ್ರೂಮ್ನಲ್ಲಿರುವ ಬೆಡ್ ಮೇಲೆ ಮಲಗಿ ಕ್ಷಣಿಕ ಆನಂದನೂ ಅನುಭವಿಸಿದ್ದಾರೆ. ಈಗ ಹಸೀನಾ ಮನೆಗೆ ನುಗ್ಗಿರುವ ಪ್ರತಿಭಟನಾಕಾರರು ಕೈಗೆ ಸಿಕ್ಕಿರುವ ಐಷಾರಾಮಿ ವಸ್ತುಗಳನ್ನು ಹೊತ್ತುಕೊಂಡು ಹೋಗುತ್ತಿದ್ದಾರೆ. ಕೈಗೆ ಸಿಕ್ಕ ಯಾವ ವಸ್ತುವನ್ನು ಬಿಡುತ್ತಿಲ್ಲ. ಹಾಸಿಗೆ, ದಿಂಬು ಹೀಗೆ ಕೈಗೆ ಏನೇ ಸಿಕ್ಕರೂ ಹೊತ್ತುಕೊಂಡು ಹೋಗುತ್ತಿದ್ದಾರೆ. ಅವರು ಲೂಟಿ ಮಾಡಿದ ವಿಡಿಯೋ ಹಾಗೂ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ಕನ್ನಡ ಸಿನಿಮಾ ಭೂತಯ್ಯನ ಮಗ ಅಯ್ಯು ಸಿನಿಮಾದ ಕ್ಲೈಮ್ಯಾಕ್ಸ್ ನೆನಪಿಸುತ್ತಿದೆ ಹಸೀನಾ ಮನೆ ಲೂಟಿ ಮಾಡುತ್ತಿರುವ ದೃಶ್ಯಗಳು. ಹಲವು ತಿಂಗಳಿನಿಂದ ಬಾಂಗ್ಲಾದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಕ್ಕೆ ನೀಡಲಾದ 30%ರಷ್ಟು ಮೀಸಲಾತಿಯನ್ನು ವಿರೋಧಿಸಿ ವಿದ್ಯಾರ್ಥಿ ಸಂಘಟನೆಗಳ ಪಡೆ ಬೀದಿಗಿಳಿದಿದ್ದವು. ನಿರಂತರ ಹೋರಾಟ ಜಾರಿಯಲ್ಲಿತ್ತು. ಕಾರಣ, ಬಾಂಗ್ಲಾದೇಶದಲ್ಲಿ ಸುಮಾರು 8 ಲಕ್ಷಕ್ಕೂ ಅಧಿಕ ಪದವೀಧರರು ಉದ್ಯೋಗವಿಲ್ಲದೆ ಪರದಾಡುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣವೇ ಆ 30% ಮೀಸಲಾತಿ ಅನ್ನೋದು ಅವರ ನಂಬಿಕೆ. ಕೊನೆಗೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಮೀಸಲಾತಿಯನ್ನ 30ರಿಂದ 5%ಕ್ಕೆ ಇಳಿಸಿತು. ಆದರೆ ಹೋರಾಟಗಾರರ ಒಡಲಿನ ಬೆಂಕಿ ಮಾತ್ರ ಆರಿರಲಿಲ್ಲ. ಪ್ರತಿಭಟನಾಕಾರರನ್ನ ರಜಾಕರು, ಉಗ್ರರು ಎಂದು ಕರೆಯುವ ಮೂಲಕ 300 ಜನರ ಹತ್ಯೆಗೆ ಕಾರಣವಾಗಿರುವ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ನೀಡಬೇಕು ಎಂಬ ಆಗ್ರಹ ಕೇಳಿಬಂತು. ಈ ಹೋರಾಟ ಮತ್ತೊಂದು ಮಜಲಿಗೆ ಹೋಯಿತು. ಪ್ರತಿಭಟನೆ ಉಗ್ರ ರೂಪ ಪಡೆದುಕೊಂಡಾಗ ಬೇರೆ ದಾರಿ ಇಲ್ಲದೆ ಶೇಖ್ ಹಸೀನಾ ರಾಜೀನಾಮೆ ನೀಡಿ ದೇಶವನ್ನೇ ಬಿಟ್ಟು ಭಾರತದತ್ತ ಪ್ರಯಾಣ ಬೆಳೆಸಿದ್ದರು. ಸದ್ಯ ಉತ್ತರ ಪ್ರದೇಶದ ಗಾಜಿಯಾಬಾದ್ಗೆ ಬಂದಿಳಿದಿರುವ ಶೇಖ್ ಹಸೀನಾಗೆ ಭಾರತೀಯ ಸಶಸ್ತ್ರ ಪಡೆ ಭದ್ರತೆಯನ್ನು ಒದಗಿಸಿದೆ. ಇಲ್ಲಿ ಹೆಲಿಕಾಪ್ಟರ್ಗೆ ಇಂಧನ ತುಂಬಿಸಿಕೊಂಡು ಲಂಡನ್ಗೆ ಹಸೀನಾ ಪ್ರಯಾಣ ಬೆಳೆಸಲಿದ್ದಾರೆ ಎಂಬ ಮಾಹಿತಿ ಇದೆ.
2024ರ ಚುನಾವಣೆ ಸಂದರ್ಭದ ಮಾಹಿತಿ ಪ್ರಕಾರ ಶೇಖ್ ಹಸೀನಾ 1550 ಕೋಟಿ ರೂಪಾಯಿ ಮೊತ್ತದ ಆಸ್ತಿ ಹೊಂದಿದ್ದಾರೆ. 134 ಕೋಟಿ ರೂ ವಾರ್ಷಿಕ ಆದಾಯ ಹೊಂದಿದ್ದು, 8 ಮಿಲಿಯನ್ ಡಾಲರ್ ಮೌಲ್ಯದ ಚಿನ್ನಾಭರಣ ಇರುವುದಾಗಿ ತಿಳಿಸಿದ್ದಾರೆ. 100ಕ್ಕೂ ಅಧಿಕ ರಿಯಲ್ ಎಸ್ಟೇಟ್ ಆಸ್ತಿಗಳು, 40 ಮಿಲಿಯನ್ ಡಾಲರ್ ವಿದೇಶಿ ನಗದು ಠೇವಣಿ, 25ಕ್ಕೂ ಹೆಚ್ಚು ಕಾರುಗಳ ಒಡತಿಯಾಗಿದ್ದಾರೆ. 151 ಕೋಟಿ ರೂಪಾಯಿ ಮೌಲ್ಯದ ರಿಯಲ್ ಎಸ್ಟೇಟ್ ಸಂಪತ್ತು ಅವರ ಬಳಿ ಇದೆ. ಬಾಂಗ್ಲಾದೇಶವಲ್ಲದೆ ದುಬೈ ಮತ್ತು ಸಿಂಗಪುರಗಳಲ್ಲಿಯೂ ಅವರ ಆಸ್ತಿಗಳಿವೆ. ಶೇಖ್ ಹಸೀನಾ ಅವರು 1967ರಲ್ಲಿ ಬಂಗಾಳಿ ನ್ಯೂಕ್ಲಿಯರ್ ವಿಜ್ಞಾನಿ ಎಂ.ಎ. ವಾಜೆದ್ ಮಿಯಾ ಅವರನ್ನು ಮದುವೆಯಾಗಿದ್ದರು. ಅವರಿಗೆ ಸಜೀಬ್ ಮತ್ತು ಸೈಮಾ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಮಿಯಾ ಅವರು 2009ರಲ್ಲಿ ನಿಧನರಾಗಿದ್ದರು. ಈ ಹಿಂದೆ ಹಸೀನಾ ತಂದೆ ಮುಜಿಬುರ್ ರೆಹಮಾನ್ ಹತ್ಯೆಯಾದಾಗ ಭಾರತದಲ್ಲಿ ಆಶ್ರಯ ಪಡೆದಿದ್ದ ಹಸೀನಾ, ಈ ಬಾರಿ ಭಾರತವನ್ನ ಆಶ್ರಯಿಸದೆ ಲಂಡನ್ನತ್ತ ಪ್ರಯಾಣ ಬೆಳೆಸಿದ್ದಾರೆ. ಈ ಮೂಲಕ ಹಸೀನಾರ ನಿರಂತರ 15 ವರ್ಷಗಳ ಆಡಳಿತಕ್ಕೆ ತೆರೆಬಿದ್ದಿದೆ. ಮುಂದೆ ಬಾಂಗ್ಲಾದೇಶ ಯಾವ ರೀತಿಯ ರಾಜಕೀಯ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಲಿದೆ ಅನ್ನೋದು ಸದ್ಯದ ಕುತೂಹಲ. ನಮಸ್ಕಾರ.